ಲೇ ಬಂಗಾರ, ಟಿವಿ ಹಚ್ಚಿ, ನ್ಯೂಸ್ ಹಚ್ಚಿ ನೋಡೋಣ ಇವತ್ತು ಏನೈತೆ ಸುದ್ದಿ. ಹ್ಞೂ ಅವ್ವ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನ್ಯೂಸ್ ಚಾನೆಲ್ ರಿಪೋರ್ಟರ್ ಆದಂತಹ ಭಾಗ್ಯ ಮಾಡುವ ನಮಸ್ಕಾರಗಳು. ಈಗ ವಿಶೇಷ ಸುದ್ದಿಗಳನ್ನು ಹೇಳ್ತಾ ಇದ್ದೀನಿ. ಹೈವೇ ರಸ್ತೆಯಲ್ಲಿ ಹೋಗುತ್ತಿರುವಾಗ ಎರಡು ಇರುವೆಗಳು ಬಸ್ ಒಂದು ಬಂದು ಡ್ಯಾಶ್ ಹೊಡೆದ ಕಾರಣದಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಾವೆ. ಅವು ಯಾವ ಮನೆಯ ಇರುವೆಗಳು ಎಂದು ಇನ್ನೂ ತಿಳಿಯಲಾಗುತ್ತಿಲ್ಲ. ಯಾರಿಗಾದರೂ ಅವು ನಿಮ್ಮ ಮನೆಯ ಇರುವೆಗಳಾಗಿದ್ದರೆ ದಯವಿಟ್ಟು ಸಂಪರ್ಕಿಸಿ, ಅವರ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಅವ್ವ, ನಮ್ಮನೆ ಇರುವೆಗಳು ಅಂದೆ ಮತ್ತವ ನಮ್ಮ ಸಕ್ರೆ ಡಬ್ಬ ಇರ್ತಿದ್ವಲ್ಲ ತಿನ್ಕೊಂಡು. ಅಯ್ಯೋ, ಅಲ್ಯಾಕೆ ಹೈವೇ ರಸ್ತೆಗೆ ಹೋದು ಬೇವು? ಬಾ, ಅವ ಅಂತ್ಯ ಸಂಸ್ಕಾರ ಮಾಡೋಣ. ಏ ಹುಚ್ಚ ಮಗನ, ಅಲ್ಲವು ನಮ್ಮ ಮನೆ, ಬೇರೆ ಮನೆಯವು ಅವು ತನಗೆ.